60 ವರ್ಷಗಳ ಹಿಂದೆ ನಾಪತ್ತೆಯಾಗಿದ್ದ ಒಡವೆಗಳು ತುಕ್ಕು ಹಿಡಿಯುವ ಸ್ಥಿತಿಯಲ್ಲಿ ಪತ್ತೆ. ಹೌದು, ಇದು ಚಳ್ಳಕೆರೆ ತಾಲೂಕಿನ ನನ್ನಿವಾಳ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಬಂಗಾರ ದೇವರ ಒಡವೆಗಳು ಸುಮಾರು 60 ವರ್ಷಗಳ ಹಿಂದೆ ಕಳ್ಳತನವಾಗಿದ್ದುವು ಎಂದುಕೊಂಡಿದ್ದ ಬಂಗಾರದ ಆಭರಣಗಳು ದೇವಾಲಯದ ಪಕ್ಕದಲ್ಲಿದ್ದ ತುಕ್ಕು ಹಿಡಿದ ಕಬ್ಬಿಣದ ಲಾಕರ್ನಲ್ಲಿ ಭಾನುವಾರ ಪತ್ತೆಯಾಗಿರುವುದು ಆಶ್ಚರ್ಯಕ್ಕೆ ಕಾರಣವಾಗಿದೆ. ಬಂಗಾರದೇವರಹಟ್ಟಿ ಗ್ರಾಮದ ಶ್ರೀ ಬಂಗಾರದೇವರ ಸ್ವಾಮಿ ಬಂಗಾರದ ಆಭರಣಗಳು ಸುಮಾರು 60 ವರ್ಷಗಳ ಹಿಂದೆ ಕಳ್ಳತನ ಮಾಡಿದ್ದಾರೆಂದು ಅಂದು ಪೂಜಾರಿಕೆ ಮಾಡುತ್ತಿದ್ದ ಪೂಜಾರಿ ಓಬಯ್ಯ ಮತ್ತು ಅಣ್ಣ ತಮ್ಮಂದಿರು ಅಂದಿನ ಗುಡಿ ಯಜಮಾನರ ನಡುವೆ ಗಲಾಟೆಗಳು ನಡೆದು ವ್ಯಾಜ್ಯಗಳು ನಡೆದಿದ್ವು ಎನ್ನಲಾಗಿದೆ. ಅಂದಿನ ಪೂಜಾರಿ ಬಂಗಾರದೇವರ ಆಭರಣಗಳನ್ನು ಯಾರು ನೋಡಬಾರದು ಎಂದು ಆಭರಣಗಳನ್ನು ದೇವಾಲಯದ ಪೌಗುಡಿ ಪಕ್ಕದಲ್ಲಿದ್ದ ಕಬ್ಬಿಣದ ಲಾಕರ್ನಲ್ಲಿ ಅಡಗಿಸಿಟ್ಟು ಯಾರಿಗೂ ತಿಳಿಸದೆ ಮರೆತು ಬಂಗಾರದ ಆಭರಣಗಳು ಯಾರೋ ಕಳ್ಳತನ ಮಾಡಿದ್ದಾರೆ ಎಂದುಕೊಂಡಿದ್ದರಂತೆ. ಆದರೆ ಭಾನುವಾರ ಸುಮಾರು 1.5 ಕೆಜಿ ಬಂಗಾರದ ಆಭರಣಗಳು ದೇವಾಲಯದ ಪಕ್ಕದಲ್ಲಿದ್ದ ಕಬ್ಬಿಣದ ಟ್ರೆಜರಿಯಲ್ಲಿ ಪತ್ತೆಯಾಗಿರುವುದರಿಂದ ಎಲ್ಲರೂ ನಿಟ್ಟುಸಿರು ಬಿಟ್ಟಿದ್ದಾರೆ. ಈ ಆಭರಣಗಳಿಗಾಗಿ ಅಂದಿನ ಕಾಲದಲ್ಲಿ ಅಣ್ಣ ತಮ್ಮಂದಿರ ನಡುವೆ ಗಲಾಟೆಗಳು ನಡೆದಿದ್ವು. ಪೂಜಾರಿಯೇ ಆಭರಣಗಳು ಕಳ್ಳತನ ಮಾಡಿದ್ದಾರೆಂದು ಅಣ್ಣ ತಮ್ಮಂದಿರ ಕಿರುಕುಳ ವ್ಯಾಜ್ಯಗಳಿಗೆ ಎದರಿ ಕಳ್ಳತನ ಆರೋಪವನ್ನು ಹೊತ್ತುಕೊಂಡು ಪೂಜಾರಿ ಓಬಯ್ಯ ಮತ್ತು ಮಕ್ಕಳು ಗ್ರಾಮವನ್ನು ತೊರೆದು ಹೋಗಿದ್ದರು ಎಂದು ಈಗ ನನ್ನಿವಾಳ ಕಟ್ಟೆಮನೆ ಸೇರಿದ ಯಜಮಾನರು ಮಾತನಾಡುತ್ತಾರೆ. ಈಗ ಭಾನುವಾರ ಕಬ್ಬಿಣದ ಲಾಕರ್ ತುಕ್ಕು ಹಿಡಿದಿರುವುದನ್ನು ಗುಜರಿಗೆ ಹಾಕಬೇಕು ಎಂದು ಯಜಮಾನರು ನೋಡಿದಾಗ ಒಳಗಡೆ ಆಭರಣಗಳ ರೀತಿಯಲ್ಲಿ ಕಂಡಾಗ ಕಬ್ಬಿಣದ ಲಾಕನ್ನ ಆರೆಯಿಂದ ಒಡೆದು ನೋಡಿದಾಗ ಸುಮಾರು 1.5 ಕೆಜಿಯಷ್ಟು ಬಂಗಾರದ ಆಭರಣಗಳು ಪತ್ತೆಯಾಗಿವೆ. ಇದು ಭಾನುವಾರ ಬೆಳಕಿಗೆ ಬಂದಿದೆ.